Hey guys, good morning. Welcome to Crazy Life Style vth Sindhu. ನಮ್ಮದು ಚೆಕ್ಔಟ್ ಟೈಮ್ ಸ್ಟಾರ್ಟ್ ಆಗಿದೆ. ಸೊ ನಮಗೆ ಲೈಕ್ ನಾನು ಆಗಲೇ ಹೇಳ್ದಂಗೆ ಏಯ್ಟ್ ಓ ಕ್ಲಾಕಿಗೆ ನಮ್ಮದು ಚೆಕ್ಔಟ್ ಇತ್ತು. ಸೊ ಹಾಗಾಗಿ ರೂಮ್ ಬಾಯ್ನ ಕರೆದಿದ್ವಿ. ಅವರೆಲ್ಲ ಲಗೇಜ್ ಎಲ್ಲ ತೊಗೊಂಬಂದು ಲಾಬಿನಲ್ಲಿ ಇಟ್ಟರು. ಸೊ ಲಾಬಿಯಿಂದ ನಮ್ಮ ಆ್ಯಂಡ್ರೋ, ಮಿಸ್ಟರ್ ಆ್ಯಂಡ್ರೋ ಲೈಕ್ ತುಂಬ ಚೆನ್ನಾಗಿ ಇದು ಮಾಡಿದ್ರು ಅಂತಲೇ ಹೇಳ್ಬೋದು, ಕೋಪ್ರೇಟ್ ಮಾಡಿದ್ರು ಅಂತ ಹೇಳ್ಬೋದು. ಎಸ್ಪೆಷಲಿ ಫಾರ್ the timings ಹೇಳ್ಬೋದು. ಟೈಮಿಂಗ್ಸ್ಗಂತೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು, ಯಾಕಂದರೆ ನಾವು ಸ್ವಲ್ಪ ಲೇಟ್ ಮಾಡ್ತಾ ಇದ್ವಿ. ಸೊ ಆ ಪೇಷನ್ಸ್ ಅಂದರೆ ಯೂಶ್ವಲಿ ಫಾರಿನರೆಲ್ಲ ಫಾರಿನಲ್ಲೆಲ್ಲ ಏನಾಗ್ಬಿಡುತ್ತೆ ಅಂದರೆ ಟೈಮಿಂಗ್ಸ್ನ ಅವ್ರು ತುಂಬ ಪಂಕ್ಚುಯಲ್ ಆಗಿ ತುಂಬ ಫಾಲೋ ಮಾಡ್ತಾರೆ. ನಾನು ಇದುವರೆಗೂ ಫೈವ್ ಕಂಟ್ರೀಸ್ನ ನಾನು ಟ್ರಾವೆಲ್ ಮಾಡಿದ್ದೀನಿ. ಅದರಲ್ಲಿ ಸ್ವಲ್ಪ ಟೈಮಿಂಗ್ಸಲ್ಲಿ ಎಕ್ಸಿಕ್ಯೂಟ್ ಕೊಟ್ಟಿದ್ದಂತ ಹೇಳಿದ್ರೆ, ಎಕ್ಸ್ಕ್ಯೂಸ್ ಕೊಟ್ಟಿದ್ದಂತ ಹೇಳಿದ್ರೆ ಆ್ಯಂಡ್ರೋ ಅಂತಲೇ ಹೇಳ್ಬೋದು. ಸೊ ನನ್ನ ಕಡೆಯಿಂದ ಸ್ಪೆಷಲ್ thanks to Andrew ಅಂತ ಹೇಳ್ಬೋದು, because ತುಂಬ ಪೇಷನ್ಸಿಂದ ಇರ್ತಾಯಿದ್ರು ಅವರು. ಹಾಗಾಗಿ ನಂಗೆ ತುಂಬಾ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಹೋಗಬೇಕಂತ ಇದ್ದರೆ ನಾನು ಡೆಫಿನೆಟ್ಲಿ ನಾನು ಇವ್ರನ್ನ ರಿಫರ್ ಮಾಡ್ತೀನಿ. ಸೊ ನಿಮಗೆ ಏನಂದರೆ ನಾನು ಆಗಲೇ ಹೇಳ್ದಂಗೆ ನನ್ನ ಟ್ರಿಪ್ದು ಪ್ಯಾಕೇಜಸ್ ಎಲ್ಲ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ನಾನೀಗ ವ್ಲಾಗಲ್ಲಿ ನಾನು ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಸೊ ನಾವು ಏಯ್ಟ್ ಓ ಕ್ಲಾಕ್ ಬ್ರೇಕ್ಫಾಸ್ಟ್ ಮುಗಿಸಿ ಏಯ್ಟ್ ಓ ಕ್ಲಾಕ್ಗೆ ನಾವು ಚೆಕ್ಔಟ್ ಆಗಿ ಏರ್ಪೋರ್ಟಿಗೆ ಬಂದ್ವಿ. ಏರ್ಪೋರ್ಟ್ ತುಂಬ ಹತ್ರನೇ ಇದೆ, ತುಂಬ ಏನು ದೂರ ಇಲ್ಲ. ಆ್ಯಂಡ್ ಮೋರ್ ಓವರ್ಸ್ ಬಾಲಿನೇ ತುಂಬ ಚಿಕ್ಕದಾಗೇ ಇದೆ. ಸೊ ಬಾಲಿ ತುಂಬ ಚಿಕ್ಕದಾಗಿರೋದ್ರಿಂದ ಹಾಗಾಗಿ ನಾವು ಬಾಲಿನ ಎಲ್ಲ ಕಡೆನೂ ನೋಡ್ಬಿಟ್ವಿ. ಅಂದರೆ like north, east, south, west four side ಕೂಡ ನಾವು ಮೇನ್ ಮೇನ್ ಪ್ಲೇಸಸ್ ಏನಿತ್ತು ಅದನ್ನೆಲ್ಲ ನಾವು ನೋಡಿದ್ದೀವಿ, ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಲೈಕ್ ನಾನು ಸಜೆಸ್ಟ್ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಫಸ್ಟು ನನ್ನ ಇದ್ರ ಪ್ರಕಾರ ಅಂದರೆ ಇದು ನನ್ನ ಫ್ರೆಂಡ್ಸ್ ಕಡೆಯಿಂದ ಅವರು ಬುಕ್ ಮಾಡಿದರು. ಸೊ ನಾನು ಅವ್ರ ಜೊತೆ ಜಾಯ್ನ್ ಆದೆ. ಹಾಗಾಗಿ ಸ್ವಲ್ಪ ಮೇಯ್ನ್ ಪ್ಲ್ಯಾನ್ಸ್ ಎಲ್ಲ ಅವ್ರದ್ದೇ ಇತ್ತು. ಜಸ್ಟ್ ನಾವು ಅಂದರೆ ನೋಡ್ಕೊಳ್ತಾ ಇದ್ವಿ, ಈ ಥರ ಪ್ಲೇಸ್ಗೆ ಹೋಗೋಣ ಅಂತೆಲ್ಲ ಹೇಳಿದ್ವಿ. ಬಟ್ ಮೇಜರ್ ಪ್ಲ್ಯಾನ್ಸ್ ಎಲ್ಲ ಅವ್ರದ್ದೇ ಇದ್ದಿದ್ದು. ನಂದು ಅನ್ಸಿದಂತ ಹೇಳಿದ್ರೆ, ಯೂಶ್ವಲಿ ನಾವು ಹೋಗೋ ಟ್ರಿಪ್ಗೆಲ್ಲ ನಾವೇನು ಮಾಡ್ತೀವಿ, ನೈಟ್ ಫ್ಲೈಟ್ಸ್ ನಾವು ತೊಗೋತೀವಿ. ಬರೋವಾಗ ಆಗಿರ್ಬೋದು, ಹೋಗೋವಾಗ ಆಗಿರ್ಬೋದು. ಅಫ್ಕೋರ್ಸ್ ಇಲ್ಲಿ ನಾವು ಹೋಗೋವಾಗ ನೈಟ್ ಫ್ಲೈಟ್ ಇತ್ತು, ಬಟ್ ಬರೋವಾಗ ಡೇ ಫ್ಲೈಟ್ ಆಯಿತು. ಸೊ ನನಗೆ ಅಲ್ಲಿ ಸ್ವಲ್ಪ ಟೈಮಿಂಗ್ಸ್ ಇದಾಯ್ತು ಅನ್ಸುತ್ತೆ. ಯಾಕಂದರೆ ನಾವು ಸ್ವಲ್ಪ ಈವ್ನಿಂಗ್ ಫ್ಲೈಟ್ ಆ ಥರ ತೊಗೊಂಡಿದ್ದಿದ್ರೆ ನಾವು ಒಂದು ಹಾಫ್ ಅ ಡೇ ಸಿಟಿನೆಲ್ಲ ಇನ್ನೂ ಸುತ್ಕೊಂಡು ಬರ್ಬೋದಾಗಿತ್ತು ಅಂತ ಅನಿಸ್ತು. ಅದೊಂದು ನನಗೆ ಇದು ಅನಿಸ್ತು. ನೋಡಿ, ಈಗ ನಾವಿಲ್ಲಿ ಏಯ್ಟ್ ಓ ಕ್ಲಾಕಿಗೆ ಹೊರಟ್ವಿ. ಅಲ್ಲಿ ಆ್ಯಸ್ ಯೂಶ್ವಲ್ ಬ್ರೇಕ್ಫಾಸ್ಟ್ ಅಂತೂ ನಿಮಗೆ ಹೇಳ್ತಾನೆ ಬಂದಿದ್ದೀನಿ, ಅಷ್ಟು ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾವಿಲ್ಲೇ ಏರ್ಪೋರ್ಟಲ್ಲೇ ಏನೋ ತೊಗೊಳ್ಳೋಣ ಅಂತ ಬಂದ್ವಿ.
ಲಕ್ಕಿಲಿ ನಿನ್ನೆ ಇಲ್ಲೂ ಕೂಡ ಸದ್ಯ ವಿತ್ ಮಿಲ್ಕ್ ಇರೋದು ಬ್ರೆ ಏನು ಕಾಫಿ ಸಿಕ್ತು ತೀರ್ಥಗಂಗಾದಲ್ಲಿ. ಆಮೇಲಿಂದ ಇಲ್ಲಿ ಏರ್ಪೋರ್ಟಲ್ಲೂ ಕೂಡ ಸದ್ಯ ಸಿಕ್ತು. ಫಸ್ಟು ನಾವು ಚಾಕ್ಲೇಟ್ಸ್ ಎಲ್ಲ ತೊಗೊಂಬಿಡೋಣ ಅಂತ ಹೋದ್ವಿ. ಅದೇ ಅಲ್ಲಿ ಡ್ಯೂಟಿ ಫ್ರೀನಲ್ಲಿ ಎಲ್ಲ ಬಾಟಲ್ಸ್ ಎಲ್ಲ ತೊಗೋಬೋದು, ಬಟ್ ನಾವ್ಯಾರೂ ತೊಗೊಳೋದ್ರಿಲ್ಲ. ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ತೊಗೊಂಡ್ರು. ಸೊ ನಾವು ಬರೀ ಜಸ್ಟ್ ಚಾಕ್ಲೇಟ್ ತೊಗೊಂಡ್ವಿ. ಯಾಕೆಂದರೆ ಈ ಒಂದು ಪಾಸ್ಪೋರ್ಟ್ಗೆ ಎರಡು ಇದನ್ನ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ ಅಂತ ನಮಗೆ ನೆನ್ನೆನೇ ಗೊತ್ತಾಗಿದ್ದು. ಅಂದರೆ ಅವ್ರ ಜೊತೆ ಟ್ರಿಪ್ ಹೋದಾಗ ಅವ್ರು ಹೇಳ್ದಾಗ್ಲೇ. ನಾವು ಅದ್ರ ಒಳಗಡೆನೇ ಹೋಗ್ತಾರಿಲ್ಲ. ಜಸ್ಟ್ ನಾನು ಯೂಶ್ವಲಿ ನಾನು ಪರ್ಫ್ಯೂಮ್ಸು ಮತ್ತು ಚಾಕ್ಲೇಟ್ಸ್ ಅಷ್ಟೇ ನಾನು ಯೂಶ್ವಲಿ ತೊಗೊಂಡು ಬರೋದು. ಆದಮೇಲೆ ಏನಾದ್ರು ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ಸ್ಗಳಂದರೆ ಏನಾದರೂ ಒಂದು ಅಟ್ರ್ಯಾಕ್ಷನ್ಸ್ದು ಅಲ್ಲಿದ್ದು ಏನಿರುತ್ತೆ ಅದನ್ನು ನಾವು ತೊಗೊಂಡು ಬರ್ತೀವಿ ಯೂಶ್ವಲಿ. ಸೊ ಅದನ್ನು ತೊಗೊಂಡ್ವಿ, ಅದು ಹೇಳಿದೆ. ಆಮೇಲೆ ನಾನು ಆಗಲೇ ಹೇಳ್ದಂಗೆ ಬ್ರೇಕ್ಫಾಸ್ಟು ನಾನು ಹೇಳ್ದಲ್ಲ, ಇಲ್ಲೇ ಏರ್ಪೋರ್ಟಲ್ಲೇ ತೊಗೊಳ್ಳೋಣ, ಇಲ್ಲಾಂದರೆ ಫ್ಲೈಟಲ್ಲಿ ಇದ್ದೇ ಇರುತ್ತೆ. Because Indian flight ನಾವು ವಾಪಸ್ ಹೋಗೋದು ಆ ಕಡೆನೇ. ಸೊ ನಮಗೆ ಗೊತ್ತಿತ್ತು ಫುಡ್ಡು ನಮಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಒನ್ಸ್ ನಾನು ನಾನಂತೂ literally I was waiting for the breakfast ಅಂತಲೇ ಹೇಳ್ಬೋದು. ಎಷ್ಟೊತ್ತಿಗಪ್ಪ ಇದು ಟೇಕ್ ಆಫ್ ಆಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಇದು ನಾನು ಬಜೆಟ್ ಎಲ್ಲ ಹೇಳ್ತಾ ಇದ್ನಲ್ಲ, ಏನಂತ ಹೇಳಿದ್ರೆ ನೀವು ಇದೆಲ್ಲ ನಿಮ್ಮದು ಡ್ಯೂರೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ನೀವು ಟೈಮಿಂಗ್ಸ್ನ ಸೆಲೆಕ್ಟ್ ಮಾಡ್ಕೊಳ್ತೀರಲ್ಲ, ಅದು ಕೂಡ ಮ್ಯಾ ಏನಾಗುತ್ತೆ ಆ್ಯಡ್ ಆನ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನೀವು ಡೇ ಫ್ಲೈಟ್ಸ್ ತೊಗೊಳ್ಳೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಆಮೇಲಿಂದ ನಾನು ಲೇಓವರ್ ಅಂತ ಏನಿರುತ್ತೆ ಆ ಫ್ಲೈಟ್ಸ್ನ ತೊಗೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಅಮೌಂಟ್ ಕಡಿಮೆ ಆಗುತ್ತೆ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಆಮೇಲಿಂದ ಮೇಯ್ನ್ ಇನ್ನೊಂದು ಅಂತ ಹೇಳಿದ್ರೆ ತ್ರೀ ಮಂತ್ಸು ಟೂ ಮಂತ್ಸ್ ಮುಂಚೆನೇ ನೀವು ಪ್ಲ್ಯಾನ್ ಮಾಡಿ ಬುಕ್ ಮಾಡೋದ್ರಿಂದನೂ ಕೂಡ ನಿಮಗೆ ದುಡ್ಡು ತುಂಬ ಚೆನ್ನಾಗಿ ಉಳಿತಾಯ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಲೈಕ್ ಈಗ ಬೇರೆಯವರೆಲ್ಲ ಈಗ ಪ್ಯಾಕೇಜಲ್ಲಿ ಹೇಳ್ತಾ ಇರ್ತಾರೆ, ಇವಾಗ what ever social media insta reel ಆಗಿರ್ಬೋದು, ಯೂಟ್ಯೂಬ್ what ever ಫೇಸ್ಬುಕ್ಕಲ್ಲೆಲ್ಲ ತರ್ಟಿ ಪ್ಲಸ್ಗೆ ನಿಮಗೆ ಅಲ್ಲಿ ಹೋಗ್ಬೋದು ಇಲ್ಲಿ ಹೋಗ್ಬೋದು ಅಂತ ಇರುತ್ತೆ. ಆದರೆ ನೀವು ಅದನ್ನು ಕ್ಯಾಪ್ಷನ್ಸ್ನ ಕರೆಕ್ಟಾಗಿ ನೋಡಿ, ಎಕ್ಸ್ಕ್ಲೂಡಿಂಗ್ ಎಕ್ಸ್ಕ್ಲೂಡಿಂಗ್ ಫ್ಲೈಟ್ ಇರುತ್ತೆ, ಬರೀ ಲ್ಯಾಂಡ್ ಪ್ಯಾಕೇಜ್ ಮಾತ್ರನಾ ಅಂತ ಇರುತ್ತೆ. ಸೊ ನೀವು ಅದನ್ನೆಲ್ಲ ನೋಡಿಕೊಂಡು ನೀವು ಬುಕ್ ಮಾಡ್ಕೊಳ್ಳಿ. ಸೊ ನಮಗೂ ಕೂಡ ಅಷ್ಟೇ ಇನ್ಕ್ಲೂಡಿಂಗ್ ಲ್ಯಾಂಡ್ ಅಲ್ಲ ಇನ್ಕ್ಲೂಡಿಂಗ್ ಫ್ಲೈಟು ಮತ್ತು ಲ್ಯಾಂಡ್ ಪ್ಯಾಕೇಜು ಎಲ್ಲದನ್ನು ಸೇರಿಸಿ ನಾನು ಹೇಳ್ತಾ ಇರೋದು ನನ್ನ ಪ್ಯಾಕೇಜ್ನ. ಇದರಲ್ಲಿ ಕೆಲವು ಟಿಕೆಟ್ಸ್ ಎಲ್ಲ ಏನಿರುತ್ತೆ, ಎಂಟ್ರಿ ಟಿಕೆಟ್ಸ್ ಎಲ್ಲನೂ ಕೂಡ ಇನ್ಕ್ಲೂಡ್ ಆಗಿತ್ತು, ಮತ್ತು ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಆಗಿತ್ತು. ಲೈಕ್ ಮಧ್ಯಾಹ್ನ ಸಾರಿ ಲಂಚು ಮತ್ತು ಡಿನ್ನರು, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ ನಾವು ಇದರಲ್ಲಿ ಆ್ಯಡ್ ಆನ್ ಮಾಡಿರಲಿಲ್ಲ. Because ಇಲ್ಲಿ ಏನಾಗ್ ಆಗಿತ್ತಂದರೆ ನಾನು ಪ್ಯೂರ್ ವೆಜಿಟೇರಿಯನ್ ಇದೆ, ನನ್ನ ಫ್ರೆಂಡ್ಸು ನಾನ್ ವೆಜ್ ಆಗಿದ್ದರು. ಸೊ ಅಲ್ಲಿ ಏನಾಗ್ತೈತೆ, ಅಲ್ಲಿ ಕ್ಲ್ಯಾಶಸ್ ಆಗುತ್ತೆ. ಅಂದರೆ ಲೈಕ್ ಕೆಲವು ಕಡೆ ವೆಜ್ ಹೋಟೆಲ್ ಸಿಗೋದು ತುಂಬ ಕಷ್ಟ ಇರುತ್ತೆ ಅಂತ ಗೊತ್ತಿತ್ತು. ಆಮೇಲಿಂದ ಅವ್ರು ಹೇಳಿದ್ರು ಅಲ್ಲೇ ಕ್ಲೋಸ್ ಬೈ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿದರು. ಸೊ ನಾನ್ ವೆಜ್ ಅವ್ರಿಗೆ ಏನೂ ಇದ್ದಿರಲ್ಲ, ಅಂದರೆ ಎಲ್ಲ ಕಡೆಯೂ ಸಿಗುತ್ತೆ ಅಂತೆಲ್ಲ ಹೇಳಿದ್ರು. ಸೊ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಇದು ಮಾಡ್ಕೊಂಡಿದ್ವಿ. So but most of the dinner ಎಲ್ಲ ಎಲ್ಲರೂ ಅನ್ ನಾನ್ ವೆಜ್ ಅವರು ಅದೇ ಅಂದ್ಕೊಂಡ್ವಿ. ಬಟ್ ಅವರು ಕೂಡ ವೆಜ್ನೇ ತಿನ್ನಂಗಾಯಿತು. Because non vegetarians ಕೂಡ ವೆಜಿಟೇ ವೆಜಿಟೇರಿಯನ್ ಫುಡ್ಡೇ ತಿನ್ನೋ ಥರ ಆಗುತ್ತೆ. Because ಅಲ್ಲಿ ತುಂಬ ಅಷ್ಟು ಕಂಫರ್ಟ್ ಅನಿಸಲ್ಲ ಅಂತ ಅನಿಸುತ್ತೆ. ನೋಡಿ, ವ್ಯೂ ಅಂತೂ ಏನು ಬ್ಯೂಟಿಫುಲ್ ಆಗಿದೆ ಅಂದರೆ ಸಖತ್ ಬ್ಯೂಟಿಫುಲ್ ಆಗಿದೆ. ಡೇ ಟೈಮಲ್ಲಿ ಟ್ರಾವೆಲ್ ಮಾಡೋದಂದರೆ ಇದೊಂದು ಬೆನಿಫಿಟ್ ಅಂತ ಹೇಳ್ಬೋದು. ಬಟ್ ಇನ್ನು ನಾವು ಲ್ಯಾ ಟೇಕ್ ಆಫ್ ಆಗ್ತಾ ಇದ್ದೀವಿ, ಹಾಗಾಗಿ ನಮಗಿದು ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಎಸ್ಪೆಷಲಿ ಸಿ ಕಡೆ ಇರೋದ್ರಿಂದ. ನಾವಿನ್ನೂ ಫುಲ್ ಟಾಪಲ್ಲಿ ಹೋಗ್ಬಿಟ್ರೆ ಅವಾಗಿನ್ನೂ ಎಲ್ಲ ಫುಲ್ಲು ಕ್ಲೌಡ್ ಮುಚ್ಕೊಂಡ್ಬಿಟ್ಟಿರುತ್ತೆ. ಸೊ ಅವಾಗಿನ್ನೂ ಗೊತ್ತಾಗಲ್ಲ. ಬಟ್ ಡೇ ಟೈಮಲ್ಲಿ ಟ್ರಾವೆಲ್ ಮಾಡೋದ್ರಿಂದ ಇದೊಂದು ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ಬಟ್ ನಾನೇನು ಹೇಳೋದಂತ ಹೇಳಿದ್ರೆ, ಪರ್ಸ್ನಲಿ ನನ್ನ ಇದಂದರೆ ನೈಟ್ ಟೈಮ್ನೇ ಟ್ರಾವೆಲ್ ತೊಗೊಳ್ಳಿ. ಆಮೇಲೆ ನಿಮಗೆ checkout anyway till two two to two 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 P ಎಮ್ಮಿಂದ ಮತ್ತೆ ಟು ಪಿ ಎಮ್ ನೆಕ್ಸ್ಟಿಗೆ ಇರುತ್ತೆ. ಕೆಲವು ಕಡೆ ಟ್ವೆಲ್ ಓ ಕ್ಲಾಕ್ ಚೆಕ್ಕಿನ್ನು ಮತ್ತು ಟ್ವೆಲ್ ಓ ಕ್ಲಾಕ್ ಚೆಕ್ಔಟ್ ಇರುತ್ತೆ. ಸೊ ನಾನೇನು ಹೇಳೋದಂತೇಳಿದ್ರೆ, ನೀವು ಫ್ಲೈಟ್ ಯೂಶ್ವಲಿ ನೈಟ್ಗೆ ಆ ಥರನೇ ನೀವು ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ಸೊ ಅವಾಗ ನೀವು ಹಾಫ್ ಆಫ್ the day ಟ್ರಿಪ್ಪಲ್ಲಿ ಮುಗಿಸಿ then ನೀವು ಡೈರೆಕ್ಟಾಗಿ ನೀವು ಫ್ಲೈ ಏರ್ಪೋರ್ಟ್ಗೆ ಹೋಗ್ಬೋದು. ಸೊ ನಾವು ಸಿಂಗಾಪುರ್ಗೆಲ್ಲ ಹೋದಾಗ ಹಾಗೆ ಮಾಡಿದ್ದು. ಎಲ್ಲದು ನಾವೆಲ್ಲ ತೆಗ್ದುಬಿಟ್ಟು ನಮ್ಮ ವೆಹಿಕಲಲ್ಲಿ ಇಟ್ಕೊಂಡ್ವಿ ಚೆಕ್ಔಟ್ ಆಗಿಬಿಟ್ಟು. ಬಟ್ ನಾವು ಸಿಟಿ ಟೂರೆಲ್ಲ ಮುಗಿಸಿ ನಾವು ಸಂಜೆ ಸಿಕ್ಸ್ ಓ ಕ್ಲಾಕಿಗೆ ನಾವು ಫ್ಲೈಟ್ ತೊಗೊಂಡ್ವಿ. ಸೊ ಮಧ್ಯರಾತ್ರಿ ಆ ಥರ ಅಷ್ಟೊತ್ತಿಗೆಲ್ಲ ನಾವು ಬ್ಯಾಂಗ್ಳೂರ್ ಬಂದು ರೀಚ್ ಆದ್ವಿ. ಸೊ ಈ ಥರ ಆದಾಗ ನಮಗೂ ಏನೂ ಅಂತ ಅನಿಸಲ್ಲ. ಸೊ ನಮ್ದು ಇಲ್ಲೊಂದು ಸ್ವಲ್ಪ ಅದೊಂದು ಸ್ವಲ್ಪ ಮಿಸ್ ಮ್ಯಾಚ್ ಆಯ್ತು ಅಂತಲೇ ಹೇಳ್ಬೋದು. Because ಇದು ನನ್ನ ಕಡೆಯಿಂದ ಆಗಿದ್ದ ಬುಕ್ಕಿಂಗ್ ಅಲ್ಲ, ನನ್ನ ಫ್ರೆಂಡಿಂದ ಅವ್ರು ಮಾಡಿದ್ರಿಂದ. ಸೊ ಹಾಗಾಗಿ ಓಕೆ, ಅಂದರೆ ನಾವು ಇದೆಲ್ಲ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು, ಯಾವುದು ಮುಂಚೆಯಿಂದನೇ ನಾವು ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಿಂದ ಓಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಸೊ ಅದೊಂದನ್ನು ನೀವು ಇದು ಮಾಡ್ಕೊಳ್ಳಿ. ಆಮೇಲಿಂದ ಲೇ ಓವರ್ ಇರೋದ್ರಿ ತೊಗೊಳೋದ್ರಿಂದ ನಮಗೆ ಸ್ವಲ್ಪ ಲಾಂಗ್ ಡ್ಯೂರೇಷನ್ ಹೋದರೆ ನಾವು ಅವಾಗ ಇನ್ನೊಂದನ್ನು ಪ್ಲೇಸ್ ಹೋಗ್ಬೋದು. ನಮಗೆ ಕುಲಲಂಪುರಲ್ಲಿ ಏನಾದರೂ ಇರ್ಬೋದು, ಆ ಥರದ್ದೆಲ್ಲ ತೊಗೊಂಡು ಹೋದಾಗ ನೀವು ಎಸ್ಪೆಷಲಿ ಸಿಂಗಪೂರ್, ಮಲೇಷ್ಯಾ ಈ ಥರ ಕಡೆ ಹೋದಾಗ ನಿಮಗೆ ಆ ಪ್ಲೇಸಸ್ಸಿಂದ ಹೋದರೆ ನಿಮ್ಗೆ ಸ್ವಲ್ಪ ಟೈಮ್ ಕೂಡ ಇದಾಗುತ್ತೆ. ಆಮೇಲೆ ಒಂದು ಟೂ ತ್ರೀ ಅವರ್ಸ್ ಏನೋ ಇರುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಫ್ಲೈಟ್ ತೊಗೋಬೋದು. ಆಮೇಲೆ ಅಲ್ಲಿ ಅಲ್ಲಿ ಏರ್ಪೋರ್ಟ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು. ಈಗ ಅನ್ಬೋದು ಕೆಲವರು, ಅಯ್ಯೋ ಅಲ್ಲೋಗಿ ಸುಮ್ಮನೆ ಯಾರು ಟೈಮ್ ವೇಸ್ಟ್ ಮಾಡ್ತೀರಾ ಅಂತ. ಟ್ರಾವೆಲ್ ಮಾಡೋದೇ ಟೈಮ್ ವೇಸ್ಟು ಮತ್ತು ಎಕ್ಸ್ಪ್ಲೋರ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ. ಸೊ ಅದರಲ್ಲಿ ಏನಿದೆ ಅಂತ ನಾನು ಹೇಳ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಬ್ರೇಕ್ಫಾಸ್ಟ್ ನಾವು ಇಲ್ಲೇ ತೊಗೊಂಡ್ವಿ. Literally I was waiting for the breakfast. So ನನಗೆ ಮ್ಯಾಗಿ ಸಿಕ್ತು, ಒಳ್ಳೆ ಕಾಫೀಸ್ ತೊಗೊಂಡೆ. ಆಮೇಲಿಂದ ಇದು ಸ್ಮೋಕ್ಡ್ ಬಾದಾಮ್ ತೊಗೊಂಡೆ. ಬಟ್ ಅದು ಸ್ಮೋಕ್ಡ್ ಬಾದಾಮ್ ಓಕೆ, ನನಗೆ ಇಷ್ಟ ಆಯಿತು. ಬಟ್ ನನಗೆ ಮೇಯ್ನ್ ನನಗೆ ಮ್ಯಾಗಿ ತಿಂದ ತಕ್ಷಣ ನನ್ನ ನಾಲ್ಗೆಗೆ ಒಳ್ಳೊಳ್ಳೆ ಫ್ಲೇವರ್ ಬರೋಕ್ಕೆ ಸ್ಟಾರ್ಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಅದು ಒಂದು ಬಿಗ್ ಏನೋ ಒಂದು ದೊಡ್ಡ ಅಮೃತನೇ ಸಿಗ್ದಂಗೆ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಟೇಸ್ಟ್ ಲೆಸ್ ಆಗಿಬಿಟ್ಟಿತ್ತು. ಹಾಗಾಗಿ ನೆಕ್ಸ್ಟು ನೆಕ್ಸ್ಟ್ ಅಂದರೆ ನಿದ್ದೆ. ನಿದ್ದೆ ಇದು ಅಂದರೆ ಅದೇ ಡೇ ಟೈಮಲ್ಲಿ ಆಬ್ವಿಯಸ್ಲಿ ನಿದ್ದೆ ಬರೋದಂತೂ ತುಂಬ ಕಡಿಮೆ ಇರುತ್ತೆ. ಬಟ್ ನಮಗೆ ನಿದ್ದೆ ಸ್ವಲ್ಪ ಸರಿಗಾಗಿಲ್ಲ ಅಂದರೆ ಡೈಲಿ ರಾತ್ರಿ twelve o'clock one o'clock ಬರ್ತಾಯಿದ್ವಿ, ಮತ್ತು ಬೆಳಿಗ್ಗೆನೇ ಹೋಗ್ತಾ ಇದ್ರಿಂದ ಸ್ವಲ್ಪ ನಮಗೆ ಇದನ್ನಿಸ್ತಾಯಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನಾವು ಗೂಗಲ್ ಮ್ಯಾಪೆಲ್ಲ ನೋಡಿಕೊಂಡು ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಹೋಗ್ತಾ ಇದ್ದೀವಿ ಅಂತ ನೋಡಿ, ಅದು ಸಿಂಗಾಪುರ್ ಇವಾಗ ನಾವು ಎಂಟ್ರಿ ಆಗಿರೋದು, ಅದನ್ನು ನಚ್ಚಿ ಗೂಗಲ್ ಇದರಲ್ಲಿ ಮ್ಯಾಪಲ್ಲಿ ನೋಡ್ಕೊಂಡು ತೆಗಿತಾ ಇದ್ದಾರೆ. ನಾವು ಸಿಂಗಪುರ್ಗೆ ಹೋದ್ವಿ, ಮತ್ತು ಕುಲಲಾಂಪುರ್ ಈ ಕಡೆ ಡೈರೆಕ್ಷನಲ್ಲಿ ಅದು ಫ್ಲೈಟ್ ಬರ್ತಾಯಿತ್ತು. ಅದನ್ನೆಲ್ಲದನ್ನು ನಾವು ನೋಡಿಕೊಂಡು ಸ್ವಲ್ಪ ಎಲ್ಲ ಎಕ್ಸ್ಪ್ಲೋರ್ ಮಾಡಿ, ಮಕ್ಕಳಿರ್ಲಿಲ್ವಲ್ಲ, ಸೊ ನಮ್ಮಿಬ್ರಿಗೂ ವಿಂಡೋ ಸೈಡಲ್ಲೇ ಇತ್ತು. ಸೊ ಹಾಗಾಗಿ ನಾವು ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬಂದ್ವಿ. ಸೊ ನಾವು ಇಲ್ಲಿಂದ ಹೋಗ್ತಾ ನಾನು ಆಗಲೇ ಹೇಳ್ದಂಗೆ ಡ್ಯೂಟಿ ಫ್ರೀಯಲ್ಲಿ ಎಲ್ಲ ಥಿಂಗ್ಸ್ಗಳು ನಮ್ಮ ಫ್ರೆಂಡ್ಸ್ ಅವರೆಲ್ಲ ತೊಗೊಂಡ್ರು. ಸೊ ನಾನು ಆ್ಯಸ್ ಯೂಶ್ವಲ್ ಚಾಕ್ಲೇಟ್ಸ್ ತೊಗೊಂಡೆ. ಆಮೇಲಿಂದ ನಾವು ನಬೈಗೆ ಲೆಗೋಸ್ ಬೇಕಂತ ಹೇಳಿದ, ಲೆಗೋಸ್ ತೊಗೊಂಡ್ವಿ. ಯಾಕೆಂದರೆ ನಾವು ನಬ್ಬೈಗಂತೂ ಅಲ್ಲಿಂದ ಏನೂ ತೊಗೊಂಡು ಬಂದಿಲ್ಲ, ತನ್ವಿಗೆಲ್ಲ ತೊಗೊಂಡು ಬಂದ್ವಿ. Because ಅಲ್ಲಿ ಈಗ ಲೈಕ್ ಪರ್ಸ್ ಆಗಿರ್ಬೋದು, ಈ ಥರ ಕ್ಲೋತ್ಸ್ ಅಂತ ಎಲ್ಲ ನಿಮ್ಗೆ ಇಲ್ಲಿ ಪಾಂಡಿಚೇರಿ ಇಲ್ಲೆಲ್ಲ ಏನು ಸಿಗುತ್ತೆ ಆ ಥರದ್ದೇನೆ ಆ ಥರದ್ದು ಇರ್ತಾಯಿದ್ದು ಗೋವಾದಲ್ಲೆಲ್ಲ. ಸೊ ಹಾಗಾಗಿ ಅವ್ನಿಗೆ ಅಲ್ಲಿ ಏನೂ ಸಿಕ್ಕಿಲ್ಲ. ಸೊ ನಬೈಗೆ ಅದಕ್ಕೆ ಇಲ್ಲೇ ಏರ್ಪೋರ್ಟಿಂದ ತೊಗೊಂಬಂದು ಕೊಟ್ಟಿದ್ದಾಯಿತು.
ಲೆಗೋ ಮಾತ್ರ ಅವನಿಗೆ, ಚಾಕ್ಲೇಟ್ ಎಲ್ಲ ನಿನಗೆ.
ಮನೆಗೆ ಎಂಟರ್ ಆಗ್ತಿದ್ದಂಗೆ ನನ್ನ ಮಕ್ಕಳಿಬ್ಬರು ನಮ್ಮಿಬ್ಬರನ್ನ ಅಟ್ಯಾಕ್ ಮಾಡಿದ್ರು, ಏನು ತಂದಿದ್ದೀರಾ ಏನು ತಂದಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ನಮಗೆ ಫ್ರೆಶ್ ಅಪ್ ಆಗೋಕ್ಕೂ ಬಿಟ್ಟಿಲ್ಲ, ಎಲ್ಲ ಕುತ್ಕೊಂಡು ಏನೇನು ತಂದಿದ್ದೀವಿ ಎಲ್ಲರಿಗೂ ತೋ ತೆಗೆದು ತೋರಿಸಿದ್ದಾಯಿತು. ಇದು ಅವ್ರಿಗೆ, ಇದು ಇವ್ರಿಗೆ ಅಂತೆಲ್ಲ ಹೇಳ್ಬಿಟ್ಟು ಫ್ಯಾಮಿಲಿಯವರಿಗೆಲ್ಲ ಏನು ತೊಗೊಂಡು ಬಂದಿರ್ತೀವಿ ಗಿಫ್ಟ್ಸ್ ಅದೆಲ್ಲ ಅದನ್ನು ತೋರಿಸ್ಕೊಂಡು ಮಾಡ್ಕೊಂಡು ಕೂತಿದ್ದಾಯಿತು. ಅದು ನಬ್ಬೈ ಮತ್ತು ತನ್ವಿ ಇಬ್ಬರು ಇದು ನನಗೆ ಇದು ಅವರಿಗೆ ಅಂತೆಲ್ಲ ಹೇಳ್ಕೊಂಡು ಇದು ಮಾಡ್ತಾಯಿದ್ರು. ಆಮೇಲೆ ವೆಹಿಕಲ್ಸ್ ಅಂತ ತಗೊಬಂದಿದ್ದಂತೂ ನಬೈಗಂತೂ ಫುಲ್ ಖುಷಿ ಆಗೋಯ್ತು ಅವನಿಗೆ. ಅವನಿಗೆ ತುಂಬ ಬೈಕ್ಸ್ ಅಂದ್ರೇ ತುಂಬ ತುಂಬ ಇಷ್ಟ ಆಗುತ್ತೆ, ಅವ್ನು ಸಖತ್ ಎಕ್ಸೈಟ್ ಆಗ್ತಾನೆ.
This is my toy. I'm not going to show to my any friends. I'll only
ನಾನು ಅಂತ ಅಂದ್ಕೊಳ್ತಾ ಇದ್ದೆ, ಓ ನಮ್ಮನ್ನ ಮಿಸ್ ಮಾಡಿಕೊಂಡ್ರು ಏನೋ ಹೇಳ್ತಾರೆ ಅಂತೆಲ್ಲ ಅಂತಾರೆ. ಇವರಿಬ್ಬರು ಬಂದ ತಕ್ಷಣ ಬ್ಯಾಗ್ ಚೆಕ್ ಮಾಡ್ತಾಯಿದ್ದಾರೆ, ಏನು ತಂದಿದ್ದೀರಾ ಏನು ತಂದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ತನ್ವಿ ಹೇಳ್ತಾಯಿದ್ಲು, ಇಲ್ಲ ಮಾಮ್ ವೀಡಿಯೋ ಕಾಲು ಮತ್ತು ಮೆಸೇಜು ಇದೆಲ್ಲ ನೋಡ್ಕೊಳ್ತಾ ಇದ್ದರಿಂದ ಸೋಷಿಯಲ್ ಮೀಡಿಯಾಯಿಂದ ನಮಗೇನು ಅಂತ ಡಿಫ್ರೆನ್ಸ್ ಅನಿಸಿಲ್ಲ ಮಾಮ್ ಅಂತ ಹೇಳ್ತಾಯಿದ್ಲು. ನನಗೆ ನನ್ನ ಕಮೆಂಟಲ್ಲಿ ಕೇಳ್ತಾಯಿದ್ರು, ಯಾ ಇವಾಗ್ಲೂ ಕೂಡ ಸನ್ಸ್ಕ್ರೀನ್ ಸಾರಿ ಸ್ಯಾನಿಟೈಸರ್ ಯೂಸ್ ಮಾಡ್ತಾಯಿದ್ದೀರಾ ಈಗಲೂ ಕೂಡ ಅಂತ. ಅದಕ್ಕೆ ಇದು ಸ್ಯಾನಿಟೈಸರ್ ಅಲ್ಲ, ಸನ್ಸ್ಕ್ರೀನ್ ಲೋಷನ್ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ತುಂಬ ಬಿಸಿಲಿದ್ದರಿಂದ ನಾನು ಸನ್ಸ್ಕ್ರೀನ್ ಲೋಷನ್ನ ಬ್ಯಾಗಲ್ಲೇ ಹ್ಯಾಂಗ್ ಮಾಡ್ಕೊಂಡಿದ್ದೆ, ಅದು ಸ್ಯಾನಿಟೈಸರ್ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಆಮೇಲಿಂದ ನಾನು ಹೋಟೆಲ್ದು ಹೇಳಿದ್ನಲ್ಲ, ನಮ್ಮದು ಪ್ಯಾಕೇಜ್ ಎಲ್ಲ ಬಂತ ಟೋಟಲ್ ಆಲ್ ಟುಗೆದರ್ ನಮಗೆ per person one point three ಆಯ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮದು ಎಕ್ಸ್ಪೆಕ್ಟ್ ಎಕ್ಸ್ಕ್ಲೂಡಿಂಗ್ ಲಂಚ್ ಮತ್ತು ಡಿನ್ನರ್ ಇತ್ತು ಆಗಿದ್ದು ಆದಿದ್ದರಿಂದ. ಮತ್ತು ಕೆಲವ್ದು ಏನಾಗುತ್ತೆ, ನಾವು ಉಳ್ಕೊಳ್ಳೋ ಹೋಟೆಲ್ ಮೇಲೂ ಡಿಪೆಂಡ್ ಆಗುತ್ತೆ, ನಾವು ತೊಗೊಳ್ಳೋ ಅಕೊಮಡೇಷನು, ನಾವು ಯೂಸ್ ಮಾಡೋ ವೆಹಿಕಲ್ಲು, ಆಮೇಲಿಂದ ಸ್ಟೇ ನಾವು ಯಾವ ಹೋಟೆಲಲ್ಲಿ ಸ್ಟೇ ಆಗ್ತೀವಿ ಅದು ಕೂಡ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ನಮ್ಮದು ಪ್ಯಾಕೇಜ್ ಈ ಥರ ಇತ್ತು. ನೀವು ಅಂದರೆ ಲೈಕ್ ನೀವು ಕೂಡ ನಿಮ್ಮ ಬಡ್ಜೆಟ್ ನೋಡಿ ಹೋಗ್ಬೋದು ಅಂತ ಹೇಳ್ತಾ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಲಾಗ್ ಬಾಲಿ ಲಾಗ್ದು ಎಲ್ಲ ಸೀರೀಸ್ನ ಯಾರ್ಯಾರೆಲ್ಲ ನೋಡಿದ್ದೀರಾ, thanks for watching. ನನ್ನ ಕಡೆಯಿಂದ ಆದಷ್ಟು ನನ್ನ ಮೆಸೇಜ್ನ ನಿಮಗೆ ಡೀಟೇಲ್ಸ್ನ ಕೊಟ್ಟಿದ್ದೀನಿ ಅಂತ ಹೇಳ್ತಾ ನನ್ನ ಬಾಲಿ ಸೀರೀಸ್ದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.